ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello hello.
Sir, ಇದು Ashok Leyland Dosth ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2018 ಸರ್.
2018?
ಹಾಂ ಸರ್.
ಓನರ್ ಅಣ್ಣ?
Owner single owner sir.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾದ್ರು ಆಯ್ತಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್, ಕ್ಲಿಯರ್ ಮಾಡ್ಕೊಡ್ತೇವೆ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿರೋದು ಗಾಡಿ?
ಹಾಂ ಸರ್, 1,60,000 ಮೇಲೆ ಚಿಲ್ಲರೆ ಐತೆ ಸರ್.
1.60 ಹೊಡಿದ್ಯಾ?
ಹಾಂ ಸರ್.
ಯಾವುದು ದೋಸ್ತು LS plus ಇದು?
Plus sir.
Dost plus.
ಹಾಂ ಸರ್.
ಟೈರ್ಗಳನ್ನು?
ಟೈರ್ ಸರ ಮುಂದಿನ ಹೊಸ ಅದಾವೆ ಸರ.
ಹಾಂ.
ಹಿಂದಿಂದ ಒಂದು 70% ಅದಾವೆ ಸರ್.
ಹ್ಞೂ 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 ಓಕೆ ಓಕೆ. ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
1,60,000 ಮೇಲೆ ಹೋಗಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಚೆನ್ನಾಗಿದೆ ಸರ್.
ಆಯಿಲ್ ಲೀಕೇಜಸ್ ಆ ಥರ ಏನಿಲ್ಲ?
ಏನಿಲ್ಲ ಸರ್.
ಹ್ಞೂ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಏನಿಲ್ಲ ಸರ್.
ಆ ಥರ ಏನು ಮಾಡಿಸಿಲ್ಲ? ಮ್ಯೂಸಿಕ್ ಪ್ಲೇಯರು?
ಏನಿಲ್ಲ ಸರ್. ಮ್ಯೂಸಿಕ್ ಪ್ಲೇಯರ್ ಇದೆ ಸರ್, ಅದು ಸಾದಾ ಇದೆ ಸರ್.
ಸಾದಾ ಇದೆಯಾ?
ಹಾಂ ಸರ್.
ಹ್ಞೂ. ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
12, 13 ಕೊಡ್ಬೋದು ಸರ್.
12 13.
ಹಾಂ ಸರ್.
ಹ್ಞೂ ಹ್ಞೂ. ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ಸರ್, ಎಲ್ಲ ಚೌಕ್ ಚೆನ್ನಾಗಿದೆ ಸರ್.
ಎಲ್ಲೈತೆ ನಮ್ಮ ಲೊಕೇಶನ್ ಗಾಡಿ?
ಸರ್, ಬೆಳಗಾಂ ಡಿಸ್ಟಿಕ್ ಸುತ್ತಗಟ್ಟಿ ಅಂತ ಸರ್.
ಬೆಳಗಾವಿ ಡಿಸ್ಟಿಕ್ಕು?
ಸುತ್ತಗಟ್ಟಿ ಅಂತ ಸರ್.
ಸುತ್ತಗಟ್ಟಿ ಅಂತನಾ?
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ ಸರ್, 5.80 ಹೇಳ್ತೇನೆ ಸರ್.
5.80.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಏನು ಒಂದು 10-20 ಕಡಿಮೆ ಮಾಡ್ತೇವೆ ಸರ್.
ಒಂದು 10-20 ಸಾವಿರ.
ಹಾಂ ಸರ್.
ಹ್ಞೂ, ಓಕೆ ಓಕೆ. ಮಾಡಲ್ ಎಷ್ಟು ಅಂದರೆ 2000?
18 ಸರ್.
18ರ ಮಾಡಲು. Owner?
Owner single owner sir.
Documents ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ ಸರ್.
ಹ್ಞೂ ಹ್ಞೂ. ಐದು ಐದು ಎಷ್ಟು ಹೇಳ್ತಾರೆ? 5 ಲಕ್ಷದ?
5,80,000 ಹೇಳ್ತಿದ್ದೀನಿ ಸರ್. ಒಂದು ಏನೋ ಒಂದು 10-20 ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹ್ಞೂ, ಓಕೆ ಓಕೆ. ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.